ಚಿತ್ರ,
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 ಏ ಚಿತ್ರ,
ಲೋ, ಯಾರ ಕರೀತ?
ಅಯ್ಯೋ ಆ ಗುಂಡನ್ ಮಗ, ನಿಮ್ಮ ಮಾವ ಗುಂಡನ್ ಮಗ ಬಂದ್ಬಿಟ್ಟಲ್ಲ.
ಅಯ್ಯಯ್ಯೋ,
ಏ ಚಿತ್ರ, ಬಾಗಿಲು ತೆಗಿ ಬೇಗ.
ಲೋ, ಎಲ್ಲಾದ್ರೂ ಔತ್ಕೊಳ್ಳೋ ನಮ್ಮ.
ಎಲ್ಲ ಹೊತ್ಕೊಳ್ಳೆ, ಎಲ್ಲ ಹೊತ್ಕೊಳ್ಳೆ, ಎಲ್ಲ ಹೊತ್ಕೊಳ್ಳಿ. ಹೇಳೆ, ಹೇಳಿರು, ಹೇಳ ಕೃಷ್ಣ, ಹೇಳ್ ಬೇಗ.
ಎಲ್ಲ ಔತ್ಕದ್ಯೆ? ಏ ರಾಮಕೃಷ್ಣ ಮಲ್ಲಿಗೆರಲ್ಲಿ ಬೆಚ್ಚು ಮಲಿಕೊಂಡವನೆ.
ಇನ್ನೊಂದ್ ಮಡ್ಕೊಂಡು ಹೇಳೀಗ.
ಇನ್ನು ಗೋವಿಂದ ಅಂತೂ ಬಂದೇ ಇಲ್ಲ, ಬಂದಿರೋದು ನಮ್ಮ ಮಾವ ಮಾತ್ರ. ನೀನು ಇಲ್ಲೇ ನುಕ್ಕಳದ್ ಕಾಣ್ತಾ ಇದೆ.
ಅಲ್ಲೇ ಅಲ್ಲೇ ಹೊತ್ಕೊಂಡ್ಬಿಡ್ತೀನಿ.
ಏ ಬಂದೇ ಇರು, ಅವನಿಗೆ ಬೇರೆ ಅರ್ಜೆಂಟ್ ಆಗೋ.
ಚಿತ್ರ,
ಏ ಬಂದೇ ಇರು,
ಓಹೋ,
ಕೈ ಹಿಂಗ್ ಹಿಡ್ಕೊ, ಹಿಡ್ಕೊ, ಹಿಂಗೆ ಹಿಡ್ಕೊ, ಯಾವ್ದೇ ಕಾರಣಕ್ಕೂ ಎದ್ದೇಳ್ಬೇಡ,
ಹಾ ಆಯ್ತು ಕಣೆ, ಆಯ್ತು, ಹುಷಾರು.
ಹುಷಾರು.
ಏ ಚಿತ್ರ, ತೆಗಿಯ ಬಾಗ್ಲು. ಏ ಚಿತ್ರ, ಅಷ್ಟೊತ್ತಿಂದ ವಟ ವಟ ಅಂತ ಬಡ್ಕತಾ ಇದ್ರೆ ಎಷ್ಟೊತ್ತೇ ಬಾಗ್ಲು ತೆಗಿಯೋದು?
ಮಾವ
ತಗ, ಗಟ್ಟಿ ಹಾಲು ತಗೊಬನ್ನಿ ತಗ. ಚಿತ್ರ, ಹೊಸ ಕುರ್ಚಿ ಯಾವಾಗ ತಂದೆ?
ಮಾವ, ಪಕ್ಕದ ಮನೆ ಪಂಕಜ ಇಲ್ವಾ, ಅವಳು ಮೊನ್ನೆ ತಾನೇ ಸಿಟಿಗೆ ಹೋಗಿದ್ಲಂತೆ, ಅಲ್ಲಿ ಈ ಕುರ್ಚಿ ಇಷ್ಟ ಆಯ್ತು ಅಂತ ನನಗೋಸ್ಕರ ತಗೊಂಬಂದಿದ್ದಾಳೆ.
ಹೊಸ ಕುರ್ಚಿಯ?
ಯಾಕೆ ಮಾವ?
ನಾನು ಸುತ್ತ ಕುತ್ಕೊಂಡು ನೋಡ್ಬಿಡ್ತೀನಿ.
ಮಾವ, ಮೊದ್ಲೇ ಸಣ್ಣ ಕುರ್ಚಿ ಮಾವ ಅದು, ಈ ಪಾಟಿ ದೇಹ ಹೊತ್ಕೊಂಡಿರೋ ನೀ ಕೂತ್ರೆ ನಗ್ಗೋಯ್ತದೆ ಮಾವ.
ಸಣ್ಣದು ದಪ್ಪದು ಒಂದ್ಸತ್ ಕುತ್ಕೊಂಡ್ ಮಜಾ ತಗೊಂಡ್ಬಿಡ್ತೀನಿ ರೇ.
ಅಯ್ಯೋ ಅಯ್ಯೋ
ಏ ಚಿತ್ರ, ಇದೇನೆ ಕುರ್ಚಿ ಒಳ್ಳೆ ಮುತ್ಕಿ ಹಲ್ಲಾಡಂಗ ಹಳ್ಳಾಡುತ್ತೆ.
ಭಗವಂತ, ಏನ್ ಹೇಳಪ್ಪ. ಹಾ ಮಾವ, ನಿಂಗೆ ಆ ಕುರ್ಚಿ ವಿಶೇಷ ಗೊತ್ತಿಲ್ಲ ಅಲ್ವಾ? ಅದು ಒಂಥರ ಸ್ಪ್ರಿಂಗ್ ಕುರ್ಚಿ ಮಾವ, ನೀನ್ ಎಲ್ಲ ಮುಟ್ಟಿದ್ರಲ್ಲ ಅಲ್ಲಾಡ್ತದೆ.
ಆಮೇಲೆ
ಹ್ಮ್, ಚೆನ್ನಾಗಿ ಕೂತ್ಕೊಂಡ್ರೆ ಒಳ್ಳೆ ಮಸಾಜ್ ಆಗುತ್ತೆ, ಅಷ್ಟು ಒಳ್ಳೆ ಕುರ್ಚಿ ಮಾವ ಅದು.
ಹಂಗ ಮೆತ್ ಮೆತ್ಗೂ ಆದದ.
ಹಾ, ಮೆತ್ತ ಮೆತ್ತಗೇನು ಕೂತ್ಕೊಂಡ್ರೆ ಸ್ವರ್ಗ ಸ್ವರ್ಗನೇ ನೋಡ್ಬೋದು.
ಸರಿ, ನಾನು ಹಾಲು ಹಾಕೋಕೆ ಸೈಕಲ್ ಹೊಡೆದು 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 ಕುಂಡೆಲ್ಲ ಗಾರೆನೆಲ್ಲ ಬಿಡದೆ ಕೂತ್ಕೊಂಡು ಮಜಾ ತಗೊಂಡ್ಬಿಡ್ತೀನಿ.
ಮಾವ ಸಾಕು, ಒಂದೇ ಸತಿ ಕೂತಿದ್ಯಲ್ಲ ಮಾವ.
ಚಿತ್ರ, ಅದೆಲ್ಲ ಸರಿ, ಈ ಕುತ್ಕೊಂಡ್ರೆ ಯಾಕೆ ಕೆಳಗಿಂದ ಮಳೆ ಚುತ್ತಂತ ತುಸ್ತದಲ್ಲ ಚಿತ್ರ?
ಆ ಆ ಭಗವಂತ, ಚಳಿಗಾಲ ಅಲ್ವಾ, ಎಲ್ಲೋ ನಿಂತ್ಕೊಬಿಟ್ಟಿರ್ಬೇಕೇನು. ಏನಪ್ಪ ಮಾಡನೆ ಶಿವನೇ. ಮಾವ, ಅದ ಅದು ಅದು ಹಾ ಅದು ನಟ್ಟು ಬೋಲ್ಟು ಮಾವ ನಿಂತ್ಕೊಬಿಟ್ಟದೆ.
ಹಂಗ
ಆ
ಚಿತ್ರ, ತಡಿ ಇನ್ನೊಂದ್ಸತಿ ಕುತ್ಕೊಂಡು ನೋಡ್ತೀನಿ.
ಆ ಆ
ಈಗ ಸಲ ಈಗ ಸಲ. ಚಿತ್ರ, ಮತ್ತೆ ಮತ್ತೆ ಚುಚ್ಚುತ್ತಾರೆ ಕಣೆ.
ಮತ್ ಆ
ನೋಡ, ಆ ನಟ್ಟು ಬಟ್ಲ ಸರಿ ಮಾಡ್ಲೇಬೇಕು.
ಹೆಂಗ್ ಮಾಡ್ತೀಯ ಮಾವ?
ಎಲ್ಲ ತಗೊಂಡ್ಬಿಟ್ಟು ಹೊಡೆದು ಹಂಗೆ ಮನ್ಗಿಸ್ಬಿಡ್ತೀನಿ. ತಡಿ, ಎಲ್ಲ ಹಾಕೊಳ್ಳು, ಎಲ್ಲ ಹಾಕೊಳ್ಳು.
ಮಾವ ಮಾವ ಮಾವ, ಏನ್ ಮಾಡ್ತಾ ಇದೀಯಾ?
ಚಿತ್ರ, ಏನ್ ಮಾಡಿ ಆ ಮೊಳೆ ಅದರ ಮೊಳೆ ಅದಕ್ಕೆ ಹೊಡೆದು ಹೊಡೆದು ಮಂಡ ಮಾಡ್ತೀನಿ ರೇ.
ಅಯ್ಯೋ ಭಗವಂತ, ಈಗ್ಲೇ ಅವನಿಗೆ ಬರ್ಬಾರ್ದೆಲ್ಲ ಬಂದು ಈಗ್ಲೇನೆ ಹಂಗ ಕೂತವನವನು. ಇನ್ನು ನೀನ್ ಇದನ್ನ ಏನಾದ್ರೂ ಮೊಂಡ ಮಾಡ್ಬಿಟ್ಟು ಅವನ್ ಕತೆ ಹೆಂಗೆ ಮಾಮ, ಅವನ್ ಜೀವನ ಹೆಂಗೆ ಮಾವ?
ಯಾವ ಜೀವನ ಏನಾಗುತ್ತೆ?
ನಾನು ಆ ತರ ಹೇಳ್ತಾ ಇಲ್ಲ, ಕುರ್ಚಿಗೆ ಆ ಬೋಲ್ಟೇ ಮೇಯ್ನು. ನೀನ್ ಏನಾದ್ರೂ ಅದನ್ನ ಮೊಂಡ ಮಾಡ್ಬಿಟ್ರೆ ಆಮೇಲೆ ಅದಕ್ಕೆ ವ್ಯಾಲ್ಯೂನೇ ಇರೋದಿಲ್ಲ ಮಾವ. ಅದಕ್ಕೆ ನನ್ ಮಾತ್ ಕೇಳು ಮಾವ, ಬೇಡ.
ಹೌದು, ಆಯ್ತು, ಅಡ್ಜಸ್ಟ್ ಮಾಡ್ಕೊಂಡು ಹೆಂಗ ಕೂತ್ಕೋತೀನಿ ನೋಡು.
ಹಾ ಹಾ ಉಸ್ಸೋ ರಾಮ.
ಕಲ್ಲು ಅಲ್ಲೇ ಮಡಗಿವನೆ, ಇನ್ನೊಂದ್ಸಾರಿ ಚುಚ್ಚುದ್ರೆ ಬೋರ್ ಮಣ್ಣ ಮಾಡಾಕ್ಬಿಡ್ತೀನಿ.
ಹಾ ಹಾ ಹಾ
ಕೂತ್ಕೊಳ್ಳ.
ಕೂತ್ಕೊ ಮಾವ.
ಅಯ್ಯೋ ದೇವಾಲ ಕಡೆ ನಿಜವಾದ ಮನುಷ್ಯನೇ. ಏ ಏ ಚಿತ್ರ, ಯಾರೇ ಅವನು?
ಯಾರು ಯಾರು
ಯಾರೇ ಅವನು?
ಅವನಾ? ಏ, ನೀನ್ ನೋಡ್ಲಿಲ್ಲ ಸರಿಯಾಗಿ ನೋಡಿ, ಇಲ್ಲೆಲ್ಲ ಜುಟ್ಟಿರ್ಲಿಲ್ಲ, ಇಲ್ಲೆಲ್ಲ ಜುಟ್ಟಿಂಗ್ ಕೆದ್ರಕೊಂಡಿತ್ತು. ಜುಂಬಾಲೆ ಆ ಜುಂಬಾಲೆ ಆ ಜುಂಬಾಲೆ, ಕಾಡ್ ಮನ್ಸ ಮಾವ, ಕಾಡ್ ಮನ್ಸ.
ಕಾಡ್ ಮನ್ಸ, ಕಾಡ್ ಮನ್ಸ ಅಲ್ಲ ಅವನು, ಯಾರೋ ನಾಡ್ ಮನ್ಸ ಇರ್ಬೇಕು.
ಹಾ
ತಡಿ, ಆ ನನ್ನ ಮಗನ ಹಿಡಿದ್ಬಿಟ್ಟು ಇಡ ಇಡ ಮಾಡ್ಬಿಟ್ಟು ಬರ್ತೀನಿ. ತಡಿ ನನ್ನ ಮಗನ, ನಿಂತ್ಕೊಳ್ಳೋ ಬೇವರ್ಸಿ ನನ್ನ ಮಗನ.
ಹೊಸಪ್ಪ, ಸದ್ಯ ನಾನ್ ಬದಿಕೊಂಡೆ.